ನಮ್ಮೆಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸಾಧನೆಗಳು ಜಾತಿ ಧರ್ಮದ ಸಂಕೋಲೆಗಳನ್ನು ಮೀರಿ ನಿಲ್ತವೆ. ನಾವ್ಯಾಕೆ ಇನ್ನೂ ಸಾಧನೆಯ ಬಗ್ಗೆ ಚಿಂತಿಸದೆ ಬರೀ ಜಾತಿ ಧರ್ಮಗಳ ಕಟ್ಟುಪಾಡಿಗೆ ಸಿಲುಕಿದ್ದೇವೆ ಎಂಬುದು ಪ್ರಶ್ನೆ ಪ್ರಶ್ನೆಯಾಗಿಯೇ ಇವತ್ತಿಗೂ ಸಹ ಉಳಿದಿದೆ. ಅಂತಹ ಒಬ್ಬ ಶಿವಶರಣ ಮಾದಾರ ಚೆನ್ನಯ್ಯನವರ ಬಗ್ಗೆ ಕಿರುಪರಿಚಯ ಮತ್ತು ಅವರ ವಚನ ಭಾವಾರ್ಥದೊಂದಿಗೆ ನಾನು ನಿಮ್ಮ ಪ್ರೀತಿಯ ಮುಗುಳುನಗೆ. ಹಾಲ ನೇಮ, ಹಾಲ ಕೆನೆಯ ನೇಮ, ಕೆನೆ ತಪ್ಪಿದ ಬಳಿಕ ಚಡಿಯ ನೇಮ, ಬೆಣ್ಣೆಯ ನೇಮ, ಬೆಲ್ಲದ ನೇಮ, ಹಂಬಲಿಯ ನೇಮದವರಾರನು ಕಾಣೆ. ಕೂಡಲ ಸಂಗನ ಶರಣರಲ್ಲಿ ಹಂಬಲಿಯ ನೇಮದಾತ ನಮ್ಮ ಮಾದಾರ ಚೆನ್ನಯ್ಯ ಎಂದು ಸ್ವತಃ ಬಸವಣ್ಣನವರಿಂದಲೇ ಗೌರವಿಸಲ್ಪಟ್ಟಂತಹ ವ್ಯಕ್ತಿ ನಮ್ಮ ಮಾದಾರ ಚೆನ್ನಯ್ಯ ಶರಣರು. ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ಮಾದಾರ ಚೆನ್ನಯ್ಯನ ಮಗ ನಾನಯ್ಯ, ಕುಲತಿಲಕ ನಮ್ಮ ಮಾದಾರ ಚೆನ್ನಯ್ಯ, ಚೆನ್ನಯ್ಯ ನಮ್ಮಯ್ಯನು, ಚೆನ್ನಯ್ಯನ ಮಗ ನಾನು, ಚೆನ್ನಯ್ಯನೆನ್ನ ಮುದ್ದಯ್ಯನಜ್ಜಪ್ಪನಯ್ಯನು, ಉನ್ನತ ಮಹಿಮೆ ಉಮೇಶನಂದಧಿಕ ಎಂದೆಲ್ಲ ಕರೆ ಕರೆಯಿಸಿಕೊಂಡಿದ್ದಾರೆ ಮಾದಾರ ಚೆನ್ನಯ್ಯ ಶರಣರು. ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ಮಾದಾರ ಚೆನ್ನಯ್ಯನ ಮಗ ನಾನಯ್ಯ, ಕುಲತಿಲಕ ನಮ್ಮ ಮಾದಾರ ಚೆನ್ನಯ್ಯ, ಚೆನ್ನಯ್ಯ ನಮ್ಮಯ್ಯನು, ಚೆನ್ನಯ್ಯನ ಮಗ ನಾನು, ಚೆನ್ನಯ್ಯನೆನ್ನ ಮುದ್ದಯ್ಯ ನಜ್ಜಪ್ಪಯ್ಯನು, ಉನ್ನತ ಮಹಿಮಾ ಉಮೇಶನಿಂದಧಿಕ ಎಂದೆಲ್ಲ ಕರೆಯಿಸಿಕೊಂಡವರು ಮಾದಾರ ಚೆನ್ನಯ್ಯನವರು. ಸಾಮಾನ್ಯವಾಗಿ ಮಾದಿಗ ಜನಾಂಗವೆಂದರೆ ಕೀಳು ಜಾತಿಯವರು, ಕೆಳಜನರು, ಅವರು ಅಯ್ಯ ಅಪ್ಪ ಸಂಬೋಧನೆಗೆ ಯೋಗ್ಯರಲ್ಲ ಎಂದು ಚನ್ನ, ಧೂಳ, ಬೊಮ್ಮ ಎಂದು ಹೀನಾಯವಾಗಿ ಕರೆಯುತ್ತಿದ್ದ ಕಾಲದಲ್ಲಿ ಬಸವಣ್ಣನವರು ಚೆನ್ನಯ್ಯ, ಧೂಳಯ್ಯ, ಬೊಮ್ಮಯ್ಯ, ಕಕ್ಕಯ್ಯ ಎಂದು ಗೌರವದಿಂದ ಕರೆದಷ್ಟೇ ಅಲ್ಲ, ಉನ್ನತ ಮಹಿಮ ಉಮೇಶನಿಂದಧಿಕ ಎಂದು ವಿಶಿಷ್ಟ ಸ್ಥಾನವನ್ನು ನೀಡಿ ಅವರಿಗೆ ಸಮಾಜದಲ್ಲಿನ ಗೌರವ ಸಿಗುವಂತೆ ಮಾಡಿದರು ನಮ್ಮ ಬಸವಣ್ಣನವರು. ಮಾದಿಗ ಮತಾಂಧವೆಂಬ ಪದದ ತದ್ಭವ ರೂಪವಾಗಿದ್ದು ಸಹ ಅವರನ್ನು ಅಸ್ಪೃಶ್ಯರೆಂದು ಕರೆದಿದ್ದು ವಿಚಿತ್ರವಾದರೂ ಸತ್ಯ. ಇಂತಹ ಅಸ್ಪೃಶ್ಯತನವನ್ನು ಮೀರಿ ತಮಗೂ ಬದುಕಲು ಹಕ್ಕಿದೆ ಎಂದು ಅವಕಾಶ ಸಿಕ್ಕಾಗ ಏನನ್ನಾದರೂ ಸಾಧಿಸಬಲ್ಲೆವು ಎಂದು ತೋರಿಸಿಕೊಟ್ಟವರು ಹನ್ನೆರಡನೆಯ ಶತಮಾನದ ನಮ್ಮ ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯನಂತಹ ಅನೇಕ ಶರಣರು. ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆಯಂದು ಮಾದಾರ ಚೆನ್ನಯ್ಯನವರ ಸ್ಮರಣೋತ್ಸವ ಆಚರಿಸಿ ನಿತ್ಯ ಮಾದಾರ ಚೆನ್ನಯ್ಯವರ ಚೆನ್ನಯ್ಯನವರನ್ನು ಸ್ಮರಿಸಿಕೊಂಡಾಗ ಅವರ ಸಾಧನೆ, ಶಿವಭಕ್ತಿ, ಅಂಬಲಿ ನೇಮ, ಕಾಯಕ, ಜಂಗಮ ದಾಸೋಹ ನಿಷ್ಠೆಗಳು ಎಷ್ಟು ಆದರ್ಶಪ್ರಾಯವಾದುದು ಎಂದು ತಿಳಿದು ಬರುತ್ತೆ. ಚೆನ್ನಯ್ಯನವರು ಇಂದಿನ ತಮಿಳುನಾಡಿನ ಕಂಚಿ ಪ್ರದೇಶದ ರಾಜನಾಗಿದ್ದ ಕರಿಕಾಲ ಚೋಳಯ್ಯನ ಅರಮನೆಯಲ್ಲಿ ಕುದುರೆಗಳಿಗೆ ಹುಲ್ಲು ತಂದು ಹಾಕುವ ಕಬಾಡಿ ಕಾಯಕವನ್ನು ಮಾಡ್ತಿದ್ರು. ಜೊತೆ ಜೊತೆಗೆ ಅತೀವ ಶಿವಭಕ್ತನೂ ಆಗಿದ್ದರು. ನಿತ್ಯವೂ ಶಿವಪೂಜೆ, ಲಿಂಗಪೂಜೆ ಮಾಡದೆ ಅನ್ಯ ಕೆಲಸ ಮಾಡ್ತಿರ್ಲಿಲ್ಲ. ಚೆನ್ನಯ್ಯನವರು ಬಡವನಾಗಿದ್ದರೂ ಪೂಜಾನಿಷ್ಠೆಯಲ್ಲಿ ಅತ್ಯಂತ ಶ್ರೀಮಂತನಾಗಿದ್ದರು.
ಪ್ರತಿನಿತ್ಯ ಚೆನ್ನಯ್ಯನು ಲಿಂಗ ಪೂಜೆಗೆ ಕುಳಿತುಕೊಳ್ಳುವಾಗ ಬಾರಯ್ಯ ಬಾರ ಶಿವ ಶಿವಭಕ್ತ ಏಕ ಏಕೈಕ ಬಂಧುವೇ ಬಾರಯ್ಯ ಬಾರ ಕಾರುಣ್ಯ ರಸಸಿಂಧುವೇ ಗುರುವೇ ಗುರುವೇ ವರಗುರುವೇ ಸದ್ಗುರುವೇ ಲಿಂಗಗುರುವೇ ಬರದಲಿಚ್ಚಪ ಜನದ ಸರ್ವಾಂಗವೇ ಎಂದು ಭಕ್ತಿಯಿಂದ ಶಿವನನ್ನು ಆಹ್ವಾನಿಸಿ ಅಡಿಗಡಿಗೆ ನೋಡಿ ಮಾತಾಡಿ ಮೈವೆರಚಿತಂ ಹಾಡಿ ತಣಿಯುವೆಪೆ ಮತ್ತೆ ಮತ್ತೆ ಕೊಟ್ಟಿತಂ ಪುಳಕಿಸುತೆ ಪುಳವೇರಿ ತವಕಿಸುತೆ ಮದವೇರಿ ಎಳಿಸುತಂ ದಳವೇರಿ ಬಳಸುತಂ ಬಲ್ಪೇರಿ ನುಡಿಯುತಂ ಗದಗದಿಸಿ ತೆಮರುತಂ ದಗದಡಿಸಿ ನಡೆವುತಂ ಡೆಂಡನಿಸಿ ಬೀಳುತಂ ದರಹರಿಸಿ ಮೆಲ್ಲನೆ ಎಚ್ಚೆತ್ತು ಶಿವಲಿಂಗಂ ನಡೆನೋಡಿ ಲಲ್ಲೆ ಧರೆವುತ್ತೆ ಪರಮಸ್ನೇಹವಂ ಮಾಡಿ ಎಂದು ಚೆನ್ನಯ್ಯನ ಭಕ್ತಿ ಪರಾಕಾಷ್ಠತೆಯನ್ನು ಸೂಚಿಸುವ ಈ ಸಾಂಕೇತಿಕ ಪ್ರಸಂಗವೊಂದು ಹರಿಹರನ ಕಾವ್ಯದಲ್ಲಿ ಕಂಡುಬರುತ್ತೆ. ಮನಸ್ಫೂರ್ತಿಯಾಗಿ ಶಿವನನ್ನು ಪೂಜಿಸಿ ಎಡೆ ಮಾಡಲು ಬಡವನಾದ ಚೆನ್ನಯ್ಯನಲ್ಲಿ ಏನೂ ಇಲ್ಲದಿರುವಾಗ ತಾನಾಗಿಯೇ ಮಾಡಿಕೊಂಡಿದ್ದ, ತನಗಾಗಿಯೇ ಮಾಡಿಕೊಂಡಿದ್ದ ಹಂಬಲಿಯನ್ನು ಶಿವನಿಗೆ ಅರ್ಪಿಸಿದನು. ರುಚಿಯಾದ ಹಂಬಲಿಯನ್ನು ತೃಪ್ತಿಯಿಂದ ಉಂಡು ಹೋದನು ಶಿವನು. ಅದೇ ದಿನ ಕರಿಕಾಲ ಚೋಳರಾಜನು ಮೃಷ್ಟಾನ್ನ ನೈವೇದ್ಯವನ್ನು ಶಿವನಿಗೆ ಅರ್ಪಿಸಿದಾಗ ಶಿವನು, ಇಂದು ಚೆನ್ನಯ್ಯನ ಮನೆಯಲ್ಲಿ ಹಂಬಲಿ ಉಂಡುದರಿಂದ ಬಹಳ ಹೊಟ್ಟೆ ತುಂಬಿದೆ, ನಾಳೆ ನಿಮ್ಮ ಮನೆಯಲ್ಲಿ ಎಡೆ ಸ್ವೀಕರಿಸುತ್ತೇನೆ ಎಂದು ಹೇಳ್ತಾರೆ. ಶಿವನ ಈ ಮಾತುಗಳನ್ನು ಕೇಳಿ ಕರಿಕಾಲ ಚೋಳ ರಾಜನು ಮೃಷ್ಟಾನ್ನವನ್ನು ನಿರಾಕರಿಸುವಷ್ಟು ಭಕ್ತಿಯಿಂದ ಅಂಬಲಿಯನ್ನು ಅರ್ಪಿಸಿದ ಆ ಮಹಾಭಕ್ತನ್ಯಾರು? ನಾನು ಆತನನ್ನು ಭೇಟಿಯಾಗಿ ಆತನ ಪಾದಗಳಿಗೆ ಬಿದ್ದು ಶರಣಾಗಬೇಕು ಎಂದು ತನ್ನ ಪರಿವಾರ ಸಮೇತವಾಗಿ ಚೆನ್ನಯ್ಯನ ಗುಡಿಸಲಿಗೆ ಬಂದು ಚೆನ್ನಯ್ಯನ ಪಾದಗಳಿಗೆ ಎರಗುತ್ತಾನೆ. ಸಾಕ್ಷಾತ್ ರಾಜನೇ ಬಂದು ಕಾಲಿಗೆ ಎರಗಲು ಅಹಂ ತೋರಿಸದ ಚೆನ್ನಯ್ಯ, ಏನಿದು ದೊರೆಗಳೇ, ತಾವು ಕುಲಹೀನನಾದ ನನ್ನಂಥವನ ಕಾಲಿಗೆ ಬೀಳುವುದೇ? ಹೇಳಿ ಹೇಳಿ ಎಂದು ಹೇಳಿದಾಗ, ನಿನ್ನಂತಹ ಶಿವಭಕ್ತ ಇನ್ನೊಬ್ಬರಿಲ್ಲ, ನಿನ್ನ ಶಿವಭಕ್ತಿ ಅರಿಯದೆ ನಿನ್ನಿಂದ ಹುಲ್ಲು ಹೊರೆಸುವ ಕೆಲಸವನ್ನು ಮಾಡಿಸುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ರಾಜನು ಚೆನ್ನಯ್ಯನನ್ನು ಆನೆಯ ಮೇಲೆ ಕೂಡಿಸಿ ಮೆರವಣಿಗೆಯ ಮೂಲಕ ಅರಮನೆಗೆ ಕರೆತಂದು ಚೆನ್ನಯ್ಯನ ಶಿವನಿಷ್ಠೆಯ ಆ ಲೋಕಕ್ಕೆ ತಿಳಿಯುವಂತೆ ಮಾಡ್ತಾನೆ ರಾಜ. ಹೀಗೆ ಹರಿಹರ ಕವಿಯು ಚೆನ್ನಯ್ಯನ ಶಿವಭಕ್ತಿಯನ್ನ ಇಲ್ಲಿ ಸತ್ಯ ಸತ್ಯಾಸತ್ಯತೆ ಏನೇ ಇದ್ದರೂ ಕೀಳು ಜಾತಿಯಲ್ಲಿ ಜನಿಸಿದ ಚೆನ್ನಯ್ಯ ಶಿವನನ್ನು ಮೆಚ್ಚಿಸಿ ರಾಜನನ್ನೇ ತನ್ನ ಮನೆಗೆ ಬರುವಂತೆ ಮಾಡಿದ ಎನ್ನುವಲ್ಲಿ ಆತನ ಭಕ್ತಿ ನಿಷ್ಠೆ, ಅಂಬಲಿಯ ನೇಮ ನಿಷ್ಠೆ ತಿಳಿದು ಬರುತ್ತೆ. ಮುಂದೆ ನದಿಯ ನೀರು ಎಲ್ಲಿ ಹರಿದರೂ ಅಂತಿಮವಾಗಿ ಸಮುದ್ರವನ್ನೇ ಸೇರುವಂತೆ ಶಿವಭಕ್ತಿ, ಕಾಯಕ, ದಾಸೋಹ ನಿಷ್ಠರು ಎಲ್ಲಿ ಇದ್ದರೂ ಅಂತಿಮವಾಗಿ ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಕಲ್ಯಾಣಕ್ಕೆ ಧಾವಿಸಿ ಬರುವಂತೆ ಚೆನ್ನಯ್ಯನು ಕೂಡ ಕಲ್ಯಾಣಕ್ಕೆ ಬಂದರು. ಅಷ್ಟೊತ್ತಿಗಾಗಲೇ ಬಸವಣ್ಣನವರು ಚೆನ್ನಯ್ಯನ ಹಿರಿಮೆಯನ್ನು ತಿಳಿದು ಕೊಂಡಾಡಿದ್ದರಿಂದ ಅವರನ್ನು ಅತ್ಯಂತ ಆತ್ಮೀಯತೆಯಿಂದ ಬರಮಾಡಿಕೊಂಡು ಅವರಿಗೆ ಕುಲತಿಲಕ ಅತ್ಯಂತ ಕುಲತಿಲಕ ಅಯ್ಯ ಅಪ್ಪ ಶರಣರ ಗೋತ್ರ ಪುರುಷ ಎಂದು ಕರೆದು ತಮ್ಮ ಶರಣರ ಕುಟುಂಬದಲ್ಲಿ ಅವರನ್ನು ಒಬ್ಬರನ್ನಾಗಿ ಮಾಡಿಕೊಂಡರು. ಚೆನ್ನಯ್ಯನವರು ತಮ್ಮ ಅರವತ್ತನೇ ವಯಸ್ಸಿನಲ್ಲಿಯೂ ಕಲ್ಯಾಣದಲ್ಲಿ ಚರ್ಮ ಹದ ಮಾಡಿ ಪಾದರಕ್ಷೆ, ಡೊಳ್ಳು, ತಮಟೆ ಇನ್ನಿತರ ಚರ್ಮದ ಸಾಮಾನುಗಳನ್ನು ಮಾಡುವ ಕಾಯಕದಲ್ಲಿ ತೊಡಗಿದ್ದರು. ಜಂಗಮ ದಾಸೋಹನಿಷ್ಠರಾಗಿ ಸರಳ ಜೀವನವನ್ನು ನಡೆಸ್ತಿದ್ರು. ಅನುಭವ ಮಂಟಪದ ಗೋಷ್ಠಿಯಲ್ಲಿ ಭಾಗವಹಿಸುತ್ತಾ ತಾವು ಅನೇಕ ವಚನಗಳನ್ನು ರಚಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಂಡರು. ಕೈಯುಳಿ ಕತ್ತಿ ಅಡಿಗೂಟ ಕಡಿಯಾಗಬೇಡ ನಿಜಾತ್ಮ ರಾಮ ರಾಮನ ಎಂಬ ಅಂಕಿತ ನಾಮದಲ್ಲಿ ಬರೆದ ವಚನಗಳೆಲ್ಲವೂ ಕೂಡ ತಿಳುವಳಿಕೆ ನೀಡುವಂತಹ ವಚನಗಳಾಗಿವೆ. ಚೆನ್ನಯ್ಯನವರು ಈ ವಚನದಲ್ಲಿ ವೇದಶಾಸ್ತ್ರಕ್ಕೆ ಹಾರುವನಾಗಿ, ವೀರ ವಿತರಣಕ್ಕೆ ಕ್ಷತ್ರಿಯನಾಗಿ, ಸರ್ವವನಾರೈದು ನೋಡುವಲ್ಲಿ ವೈಶ್ಯಯಾಗಿ, ವ್ಯಾಪಾರದೊಳಗೆ ಕೃಷಿಯ ಮಾಡುವುದಕ್ಕೆ ಶೂದ್ರನಾಗಿ, ಇಂತಿ ಜಾತಿ ಗೋತ್ರದೊಳಗಾದ ನೀಚ ಶ್ರೇಷ್ಠವೆಂಬ ಎರಡು ಕುಲವಲ್ಲದೆ ಹೊಲೆ ಹದಿನೆಂಟು ಜಾತಿ ಎಂಬ ಕುಲವಿಲ್ಲ, ಬ್ರಹ್ಮವನರಿದಲ್ಲಿ ಬ್ರಾಹ್ಮಣ, ಸರ್ವಜೀವ ಆದ ಕರ್ಮಗೊಳಗಾಗಿದ್ದಲ್ಲಿ ಸಮಗಾರ, ಈ ಉಭಯವನರಿದುಂ ಮರೆಯಲಿಲ್ಲ, ಕೈಯುಳಿ ಕತ್ತಿ ಅಡಿಗೂಟ ಕಡಿಯಾಗಬೇಡ ಹರಿನಿ ನಿಜಾತ್ಮ ರಾಮ ರಾಮನ ಎಂದು ಹೇಳುವಲ್ಲಿ ನೀಚ ಶ್ರೇಷ್ಠ ಎಂಬ ಎರಡನೇ ಎರಡೇ ಜಾತಿಗಳಿರೋದು ವಿನಃ ಒಲೆಯ ಹದಿನೆಂಟು ಜಾತಿಯಲ್ಲ ಎಂದು ನಿಷ್ಠುರವಾಗಿ ನುಡಿದಿದ್ದಾರೆ. ಇಂತಹ ಮಾದಾರ ಚೆನ್ನಯ್ಯನವರ ಸಾಧನೆಯಿಂದ ಸಾಧು ವಿನಯದಿಂದ ಮನುಷ್ಯ ದೊಡ್ಡವನು, ತಮ್ಮ ಸಾಧನೆಯಿಂದ ಅವನ ಸಾಧು ವಿನಯದಿಂದ ಮನುಷ್ಯ ದೊಡ್ಡವನಾಗುವನೇ ವಿನಃ ಕುಲದಿಂದಲ್ಲ ಎಂದು ತೋರಿಸಿಕೊಟ್ಟರು. ಇಂದಿಗೂ ಮಾದಾರ ಚೆನ್ನಯ್ಯನವರ ಪರಂಪರೆಯವರು ನಾಡಿನ ತುಂಬೆಲ್ಲ ಅಧಿಕ ಸಂಖ್ಯೆಯಲ್ಲಿ ನೆಲೆಸಿದ್ದಾರೆ. ಇವರು ವಿಭಿನ್ನ ಆಚಾರ ವಿಚಾರಗಳನ್ನು ಹೊಂದಿದ್ದರೂ ಸಹ ಬಸವಣ್ಣನವರ, ಚೆನ್ನಯ್ಯನವರ ಪ್ರಭಾವಕ್ಕೆ ಒಳಗಾಗಿದ್ದು ಇಂದಿಗೂ ಅನೇಕರು ಇಷ್ಟಲಿಂಗ ಧರಿಸಿ, ವಿಭೂತಿ ಧರಿಸಿ ಸಸ್ಯಾಹಾರಿಗಳಾಗಿ ಜೀವಿಸುವುದನ್ನು ಕಾಣುತ್ತಿದ್ದೇವೆ. ಹನ್ನೆರಡನೆಯ ಶತಮಾನದ ನಂತರ ಕ್ರಮೇಣ ಮಾದಿಗ ಸಮುದಾಯದವರು ಅನಕ್ಷರಸ್ಥರಾಗಿ ಕೆಂಚಮ್ಮ, ದುರ್ಗಮ್ಮ, ಮಾರಮ್ಮ ಮುಂತಾದ ಕ್ಷುದ್ರ ದೇವತೆಗಳ ಆರಾಧಕರಾಗಿ ಶರಣ ಪರಂಪರೆಯಿಂದ ದೂರ ಸರಿದರು. ಆದರೂ ಇತ್ತೀಚಿನ ಸಿದ್ದಯ್ಯನ ಕೋಟೆಯಲ್ಲಿ ಇಳಕಲ್ಲಿನ ಶಾಖಾಮಠ ಹಾಗೂ ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಗುರುಪೀಠ ಸ್ಥಾಪನೆಗೊಂಡು ಮಾದಿಗ ಜನಾಂಗದವರು ಇನ್ನಷ್ಟು ಸಾಕ್ಷರರಾಗಿ ಬಸವ ಪರಂಪರೆಗೆ ಹತ್ತಿರವಾಗಿದ್ದಾರೆ. ಸಿದ್ದಯ್ಯನ ಕೋಟೆಯ ಶ್ರೀ ಬಸವಲಿಂಗ ಸ್ವಾಮಿಗಳು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಬಸವ ಪರಂಪರೆಯನ್ನು ಉಳಿಸಿ ಬೆಳೆಸಲು ಶ್ರಮಿಸುತ್ತಿದ್ದಾರೆ. ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಸಹ ಆ ಜನಾಂಗದಲ್ಲಿ ಶರಣ ಪರಂಪರೆ ಶಿಕ್ಷಣ ಜಾಗೃತಿಯನ್ನು ಮೂಡಿಸಿ ಮೌಢ್ಯತೆಯನ್ನು ನಿವಾರಣೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಅಂದಿನ ಸಮಾಜದಲ್ಲಿ ತೀರಾ ನಿಕೃಷ್ಟವಾಗಿದ್ದ, ಏನೇನೂ ಇಲ್ಲದ ಸ್ಥಿತಿಯಲ್ಲಿದ್ದ ಮಾದಾರ ಕುಲದಂತಹ ಜಾತಿಯಲ್ಲಿ ಹುಟ್ಟಿದ ಚೆನ್ನಯ್ಯ ಕೇವಲ ಹುಲ್ಲು ಹೊರುವ ಚರ್ಮದ ಕೆಲಸಗಳನ್ನಷ್ಟೇ ಮಾಡದೆ ಲೇಖನಿಯನ್ನು ಹಿಡಿದು ಸಮಾಜಕ್ಕೆ ತಿಳುವಳಿಕೆ ಹೇಳುವಂತಹ ವಚನಗಳನ್ನು ರಚಿಸಿದ ರೀತಿ ನಿಜಕ್ಕೂ ಆದರ್ಶನೀಯ ಮತ್ತು ಅನುಕರಣೀಯ. ಆದ್ದರಿಂದ ಚ ಬಸವಣ್ಣನವರು ಚೆನ್ನಯ್ಯನವರನ್ನು ಶರಣ ಗೋತ್ರ ಪುರುಷ ಎಂದು ಗೌರವಿಸಿದ್ದಾರೆ. ಸಾಧನೆ ಸಾಧನೆಗಳು ಜಾತಿ ಧರ್ಮದ ಸಂಕೋಲೆಗಳನ್ನು ಮೀರಿ ನಿಲ್ತವೆ. ಇನ್ನೂ ಕೂಡ ನಾವು ಸಾಧನೆಯ ಬಗ್ಗೆ ಚಿಂತಿಸದೆ ಕಟ್ಟುಪಾಡಿಗೆ ಸಿಲುಕಿದ್ದೇವೆ ಎಂದು ಹೇಳಲು ವಿಷಾದನೀಯವಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಬ್ಬ ಅತ್ಯಂತ ಉತ್ತಮ ಶರಣರ ವಚನಗಳೊಂದಿಗೆ ನಾನು ನಿಮ್ಮ mugulunage. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.